ನಮಸ್ಕಾರ ಸ್ನೇಹಿತರೆ, ದರ ಏರಿಕೆಯಲ್ಲಿ ಕೈ ತೊಳೆದುಕೊಳ್ಳುವ ರಾಜಕಾರಣ, ಸಿಲುಕುವವರು ಮಾತ್ರ ಜನ. ಬೆಂಗಳೂರು ಮೆಟ್ರೋ ಒಂದು ಕಾಲದಲ್ಲಿ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ರಿಲೀಫ್ ಅಂತ ಕರೆಸ್ಕೊಳ್ತಿತ್ತು. ಇವತ್ತು ಅದೇ ಮೆಟ್ರೋ ಮಧ್ಯಮ ವರ್ಗದ ಜನರಿಗೆ ಆರ್ಥಿಕ ಶಿಸ್ತು ಪಾಠ ಹೇಳೋ ಸಾಧನವಾಗ್ತಾ ಇದೆ. ಪ್ರತಿ ವರ್ಷ ಫೆಬ್ರವರಿ ಬಂದರೆ ಸಾಕು, B M R C L ಬಳಿ ಒಂದೇ ಉತ್ತರ, ದರ ಪರಿಷ್ಕರಣೆ ನಿಯಮ ನಿಯಮ ಇದೆ ಅಂತ ಹೇಳಿ ಜನರ ಜೇಬು ಕತ್ತರಿಸೋದು ಆಡಳಿತದ ನೈತಿಕತೆನಾ? ಈಗಾಗಲೇ ಶೇಕಡ ಎಪ್ಪತ್ತೆರಡರವರೆಗೆ ದರ ಏರಿಕೆ ಕಂಡಿರುವಂತಹ ನಮ್ಮ ಮೆಟ್ರೋ ಮತ್ತೆ ಶೇಕಡ ಐದರಷ್ಟು ಏರಿಕೆ ಮಾಡಿ ಫೆಬ್ರವರಿ ಒಂಬತ್ತರಿಂದ ಜಾರಿಗೆ ತರೋದಾಗಿ ಘೋಷಣೆಯನ್ನು ಮಾಡಿದೆ. ಇದು ಸಾಮಾನ್ಯ ದರ ಏರಿಕೆ ಅಲ್ಲ, ಪ್ರಯಾಣಿಕರ ಮೇಲೆ ಮರು ಮರು ಹೇರಲಾಗ್ತಾ ಇರುವಂತಹ ದಂಡದಂತೆ ಕಾಣ್ತಾ ಇದೆ. ವೇತನ ಏರಿಕೆಯಾಗದ ಜನರಿಗೆ ಇಂಧನ, ಬಾಡಿಗೆ, ಆಹಾರ ದರ ಏರಿಕೆಯ ನಡುವೆ ಮೆಟ್ರೋ ಟಿಕೆಟ್ ಮತ್ತೊಂದು ಹೊರೆಯಾಗಿದೆ. ದರ ಏರಿಕೆಯಲ್ಲಿ ಅಭಿವೃದ್ಧಿಯಲ್ಲಿದೆ? ಮೆಟ್ರೋ ದರ ಏರಿಕೆಗೆ B M R C L ಕೊಡೋ ಕಾರಣ ಒಂದೇ, ಆರ್ಥಿಕ ಸಮತೋಲನ. ಆದರೆ ಪ್ರಶ್ನೆ ಏನಂದ್ರೆ, ಸೇವೆಯ ಗುಣಮಟ್ಟ ಸುಧಾರಿಸಿದ್ಯಾ? ಕೊನೆಯ ಮೈಲು ಸಂಪರ್ಕ ಬೆಳೆದಿದೆಯಾ? ರೈಲುಗಳ ಸಮಯ ಪಾಲನೆ, ಕೋಚ್ಗಳ ಸಂಖ್ಯೆ, ಜನಸಂದಣಿ ಕಡಿಮೆಯಾಗಿದೆಯಾ? ಇವೆಲ್ಲಕ್ಕೂ ಅವರ ಬಳಿ ಉತ್ತರ ಇಲ್ಲ. ಹಾಗಿದ್ರೆ ದರ ಏರಿಕೆ ಯಾಕೆ? ಜನರಿಗೆ ಅನುಕೂಲ ಕೊಡೋದೇ ಸಾರ್ವಜನಿಕ ಸಾರಿಗೆಯ ಉದ್ದೇಶ. ಆದರೆ ಇಲ್ಲಿ ಉದ್ದೇಶವೇ ಬದಲಾಗಿದೆ. ಹೂಡಿಕೆ ವಾಪಸ್ ಪಡೆಯುವ ಕಾರ್ಪೊರೇಟ್ ಲಾಜಿಕ್ ಇದಾಗಿದೆ. ರಾಜ್ಯ ಕೇಂದ್ರ ಸರ್ಕಾರಗಳ ಆರೋಪಗಳ ಆಟ, ಹೊರೆ ಮಾತ್ರ ಜನರದ್ದಾಗಿದೆ. ಮೆಟ್ರೋ ದರ ಏರಿಕೆ ವಿಷಯದಲ್ಲಿ ಈಗ ರಾಜಕೀಯ ವಾಗ್ದಾಳಿಗಳು ಶುರುವಾಗಿದೆ. ಕೇಂದ್ರದ bjp ಸಂಸದರು ರಾಜ್ಯ ಸರ್ಕಾರ ಕಾರಣ ಅಂತ ಇದ್ರೆ, ರಾಜ್ಯ ಸರ್ಕಾರ ಇದರಲ್ಲಿ ನಮ್ಮ ಪಾತ್ರನೇ ಇಲ್ಲ ಅಂತ ಹೇಳಿ ಕೈ ತೊಳ್ಕೊಳ್ತಾ ಇದೆ. ಹಾಗಾದ್ರೆ ಇಲ್ಲಿ ಪ್ರಶ್ನೆ ಅತ್ಯಂತ ಸರಳವಾಗಿದೆ. B M R C L ನಿರ್ದೇಶಕರ ಮಂಡಳಿಯಲ್ಲಿ ಬಹುಮತ ಯಾರದ್ದು? ಒಟ್ಟು ಹದಿನಾಲ್ಕು ಸದಸ್ಯರಲ್ಲಿ ರಾಜ್ಯ ಸರ್ಕಾರದ ಪ್ರತಿನಿಧಿಗಳೇ ಹೆಚ್ಚಾಗಿದ್ದಾರೆ. ಕೇಂದ್ರದ ಅಧಿಕಾರಿಗಳು ಕೇವಲ ಐದು ಮಂದಿ ಮಾತ್ರ. ಹೀಗಿರುವಾಗ ದರ ಏರಿಕೆಗೆ ಒಪ್ಪಿಗೆ ಕೊಟ್ಟವರು ಯಾರು? ಮುಖ್ಯಮಂತ್ರಿ ಸಿದ್ದರಾಮಯ್ಯ ರಾಜ್ಯ ಸರ್ಕಾರ ಹೊಣೆಗಾರ ಅಲ್ಲ ಅಂತಾರೆ. ಹಾಗಿದ್ರೆ ನಗರಾಭಿವೃದ್ಧಿ ಇಲಾಖೆಯ ಅನುಮತಿ ಬೇಡವಾ ಈ ದರ ಏರಿಕೆಗೆ? ದರ ಪರಿಷ್ಕರಣೆ ವರದಿ ಸರ್ಕಾರದ ಮುಂದೆ ಬಂದಿಲ್ವಾ? ಹಾಗೆ ಬಂದಿದ್ದೇ ಆಗಿದ್ರೆ ವಿರೋಧವನ್ನ ಯಾಕೆ ವ್ಯಕ್ತಪಡಿಸಲಿಲ್ಲ? ಇಲ್ಲಿವರೆಗೂ ಯಾವುದೇ ಸ್ಪಷ್ಟ ಉತ್ತರ ಇಲ್ಲ. ಸ್ಪಷ್ಟತೆ ಇಲ್ಲದ ಆಡಳಿತವೇ ಜನರ ಅಸಮಾಧಾನಕ್ಕೆ ಕಾರಣ ಆಗಿದೆ. ಕೇಂದ್ರ ಮಾಡಿಲ್ಲ ಅನ್ನೋ ಹೇಳಿಕೆ ಎಷ್ಟು ಸತ್ಯ ಅಂತ ಇನ್ನೊಂದು ದಿಕ್ಕಲ್ಲಿ ನಾವು ನೋಡೋದಾದ್ರೆ, ಸಂಸದ ಪಿ ಸಿ ಮೋಹನ್ ಅವರು ಹೇಳುವಂತೆ ಕೇಂದ್ರ ಸರ್ಕಾರ ಫಂಡಿಂಗ್ ಮಾತ್ರ ಮಾಡುತ್ತೆ, ದರ ಏರಿಕೆ ರಾಜ್ಯದ ನಿರ್ಧಾರ ಅಂತ ಹೇಳ್ತಾರೆ. ಹಾಗಾದ್ರೆ ಕೇಂದ್ರದ ಪ್ರತಿನಿಧಿಗಳು ಮಂಡಳಿಯಲ್ಲಿ ಯಾಕೆ ಮೌನವಾಗಿದ್ರು? ಜನಪ್ರತಿನಿಧಿಗಳಾದ ಸಂಸದರು ದರ ಏರಿಕೆ ವಿರುದ್ಧ ಸಾರ್ವಜನಿಕವಾಗಿ ಒತ್ತಡ ಯಾಕೆ ಹಾಕ್ತಿಲ್ಲ?
ಚರ್ಚೆಗೆ ಬನ್ನಿ ಅನ್ನೋದು ಕ್ಯಾಮ್ರಾ ಮುಂದೆ ಹೇಳಿಕೆ ಕೊಡೋಕೆ ಮಾತ್ರನಾ? ಆದರೆ ದರ ಜಾರಿ ಆದ ಮೇಲೆ ಈ ಚರ್ಚೆಯಿಂದ ಪ್ರಯಾಣಿಕರಿಗೆ ಏನು ಲಾಭ ಆಗುತ್ತೆ? ಗ್ಯಾರಂಟಿಗಳ ಬೆಲೆ ಜನ ಕೊಡಬೇಕಾ? ರಾಜ್ಯ ಸರ್ಕಾರ ಗ್ಯಾರಂಟಿಗಳ ಮೂಲಕ ಜನಪರ ಆಡಳಿತದ ಮಾತನ್ನ ಆಡ್ತಾ ಇದೆ. ಆದರೆ ಆ ಗ್ಯಾರಂಟಿಗಳ ಆರ್ಥಿಕ ಒತ್ತಡವನ್ನ ಟಿಕೆಟ್ ದರ, ತೆರಿಗೆ, ಶುಲ್ಕಗಳ ಮೂಲಕ ಜನರ ಮೇಲೆ ಹಾಕಲಾಗ್ತಾ ಇದೆ. ಅದನ್ನ ಜನಪರ ಆಡಳಿತ ಅನ್ಬಹುದಾ? ಪ್ರಯಾಣಿಕರ ಪ್ರಶ್ನೆ ನಿಜಕ್ಕೂ ನ್ಯಾಯಯುತವಾಗಿದೆ. ವೇತನ ಅಷ್ಟೇ ಇದೆ, ಆದರೆ ಪ್ರತಿಯೊಂದರ ದರ ದಿನದಿಂದ ದಿನಕ್ಕೆ ಏರ್ತಾನೆ ಇದೆ. ಸರ್ಕಾರದ ಆರ್ಥಿಕ ವಿಫಲತೆಯ ಬೆಲೆ ನಾವು ಯಾಕೆ ಕೊಡಬೇಕು ಅನ್ನೋದು ಜನರ ಪ್ರಶ್ನೆ ಆಗಿದೆ. ನಮ್ಮ ಮೆಟ್ರೋ ಅಥವಾ ನಿಮ್ಮ ಮೆಟ್ರೋ, ಜನರ ತೆರಿಗೆಯಿಂದ ನಿರ್ಮಾಣವಾದಂತಹ ಮೆಟ್ರೋ ಇವತ್ತು ಜನರನ್ನೇ ಶೋಷಿಸುವಂತಹ ಸಾಧನ ಆಗ್ತಾ ಇದೆ. ನಮ್ಮ ಮೆಟ್ರೋ ಅನ್ನೋ ಹೆಸರು ಉಳಿಬೇಕಾದ್ರೆ ದರ ಏರಿಕೆಗೆ ಪಾರದರ್ಶಕತೆ ಇರಬೇಕು, ಸಾರ್ವಜನಿಕ ವಿಚಾರಣೆ ನಡಿಬೇಕು, ಪ್ರಯಾಣಿಕರ ಪ್ರತಿನಿಧಿಗಳಿಗೆ ಮಂಡಳಿಯಲ್ಲಿ ಸ್ಥಾನವನ್ನು ಕೊಡಬೇಕು. ಇಲ್ಲದಿದ್ರೆ ಇದು ನಮ್ಮ ಮೆಟ್ರೋ ಅಲ್ಲ, ಸರ್ಕಾರಗಳ ಮೆಟ್ರೋ ಆಗಿಬಿಡುತ್ತೆ. ಇನ್ನು ಕೊನೆಯದಾಗಿ, ರಾಜ್ಯ ಕೇಂದ್ರದ ಆರೋಪ ಪ್ರತ್ಯಾರೋಪಗಳಲ್ಲಿ ಸಿಲುಕಿರೋದು ರಾಜಕೀಯ ಮಾತ್ರ ಅಲ್ಲ, ಸಾಮಾನ್ಯ ಬೆಂಗಳೂರಿನ ನಾಗರಿಕರು. ಮೆಟ್ರೋ ಸಂಚಾರ ಹಸಿರು ಪರ್ಯಾಯ ಎನ್ನುವ ಸರ್ಕಾರಗಳೇ ಅದನ್ನು ದುಬಾರಿಗೊಳಿಸಿ ಜನರನ್ನ ಮತ್ತೆ ಬೈಕ್, ಕಾರ್ ಕಡೆ ತಳ್ತಾ ಇದ್ದಾರೆ. ಅದು ಅಭಿವೃದ್ಧಿ ಅಲ್ಲ, ವೈಫಲ್ಯ. ಜನ ಕೇಳ್ತಿರೋದು ಹೆಚ್ಚೇನೂ ಅಲ್ಲ, ಸ್ಪಷ್ಟತೆ, ನ್ಯಾಯ ಮತ್ತು ಕೈಗೆಟುಕುವ ದರ. ಇದು ಸಾಧ್ಯವಾಗದಿದ್ದರೆ ನಮ್ಮ ಮೆಟ್ರೋ ಎಂಬ ಹೆಸರು ಉಳಿಯೋದಿಲ್ಲ, ಉಳಿಯೋದು ಕೇವಲ ಜನರ ಕೋಪ ಮಾತ್ರ. ನೋಡಿದ್ರಲ್ಲ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿರಂತರ ಅಪ್ಡೇಟ್ಸ್ಗಾಗಿ ಬೆಲ್ ಬಟನ್ ಐಕಾನನ್ನು ಒತ್ತಿ. ನಮಸ್ಕಾರ.